ನಮಸ್ಕಾರ ಮಾತೆರ್ಗ್ಲ, ಎಂಚೊಲ್ಲರ್ ಮಾತ ಸೌಖ್ಯತೆ? ಈ ಆಟಿ ಅಮಾವಾಸ್ಯೆ ಕರಿದು ನೆಕ್ಸ್ಟ್ ಬರ್ಪುನೆ ನಮ್ಮ ನಾಗರ ಪಂಚಮಿ. ಆ ನಾಗರ ಪಂಚಮಿಗೆ ನಮ್ಮ ದಾದ ಮಲ್ಪುವ, ಮಂಜಲ್ದಿರೆತ ಅಡ್ಯ ಮಲ್ಪುವ. ಇನಿತ ಸ್ಪೆಷಲೇ ಅವು ಮಂಜಲ್ದಿರೆತ ಅಡ್ಯದ. ಅವೇನು ಕನ್ನಡಡ್ ಅರಸಿನ ಎಲೆ ಸಿಹಿ ಕಡ್ಬುಂದ ಪನ್ಪೆರ್, ಬೊಕ ಗಣಸಾಲೆಂದ ಪನ್ಪೆರ್. ಮಂಜಲ್ದೆರೆನ್ ಅರಸಿನ ಎಲೆಲ ಪನ್ಪೆರ್. ಐಕ್ ನಮ ಕಡೆದೀತಿನ ಅರಿತ ಬಂದಲ್ನ ಬೆಲ್ಲ ತಾರಾಯಿನ್ಲ ಪಾಡ್ದ್ ಇಡ್ಲಿ ದಟ್ಟಿಡ್ ಸೆಕೆ ಬರ್ಪವನನೆ ಮಂಜಲ್ದೆರೆತ ಅಡ್ಯ. ಮಂಜಲ್ದೆರೆತ ಅಡ್ಯನ್ ಪೂರೆರ್ಲ ಕೋಡೆ ಕಾಂಡೆನೆ ಮಲ್ತಿಪ್ಪೆರ್. ಬಟ್ ಎಂಕ್ಲೆನ ಸಂಪ್ರದಾಯ ದಾದ ಪಂಡಂಡ, ಎಂಕುಲು ನಾಗಗ್ ಪೇರು ಮೈತುದು ಬತ್ತಿ ಬೊಕ್ಕನೆ ಅಡ್ಯನ್ ಮಲ್ಪುನಿ. ಅವು ಪೋದು ಬನ್ನಗನೆ ಮೂಜಿ ಗಂಟೆ ಆತುಂಡು. ದಾಯೆ ಪಂಡಂಡ ನಾಗಗ್ ಪೇರು ಮೈಪುನ ದುಂಬು ನಮ ಅಡ್ಯನ್ ತಿಂದುದು ಪೋಯೆರೆ ಬಲ್ಲಿಂದ ಪಂಡುದು ಎಂಕಲ್ನ ಇಲ್ಲದ ವಾಡಿಕೆ ಅಂಚ ಪನ್ಪೆರ್. ದುಂಬುದಕಲ್ನ ಸರಿಯಾದಿಪ್ಪು ಅಂಚಾದ್ ಎಂಕುಲು ಅವೆನ್ ಫಾಲೋ ಮಲ್ತೊಂದು ಪೋಂದುಲ್ಲ. ಬಲೆ ಇತ್ತೆ ನಮ್ಮ ತೋಟಗ್ ಪೋದು ಇರೇನ್ ಪೂರ ಕೊಯ್ದು ಅಮ್ಮ ಪೂರ ಪತೊಂಬೈದೆರ್, ಜೋಕುಲ್ಲ ಒಟ್ಟಿಗೆ ಪೋತೆರ್ ಅಕ್ಲ್ನೊಟ್ಟಿಗೆ. ಬಾರಿ ಖುಷಿ ಆತುಂಡು ಅಕ್ಲೆಗ್. ಅಕ್ಲೆನ್ ಇಚ್ಚಿನ ಯಾನ್ ತೋಟಗ್ ಹೆಚ್ಚ ಲೆತೊಂದು ಪೋಪುಜಿ. ನನ ನಮ್ಮ ಎಂಚ ಮಲ್ಪುನಿ ಅಂದ್ ತೂಕ. ಬನ್ನಿ ನಾವು ಹೇಗೆ ಅಂತ ಹೇಳಿ ಸ್ಟಾರ್ಟ್ ಮಾಡುವ. ಫಸ್ಟಿಗೆ ನಾನು ಅಕ್ಕಿಯನ್ನು ಆಲ್ರೆಡಿ ಮಾರ್ನಿಂಗ್ ಹೋಗುವಾಗಲೇ ನೆನೆಸ್ಲಿಕ್ಕೆ ಹಾಕಿದ್ದೆ. ಒಂದು ಆರರಿಂದ ಏಳು ಗಂಟೆ ಯಾವುದು ವೈಟ್ ರೈಸ್ ಮತ್ತು ಬಾಯ್ಲ್ಡ್ ರೈಸ್ ಹಾಕಿದ್ದೆ. ಮೂರು ಲೋಟ ವೈಟ್ ರೈಸ್ ನಮ್ಮದು ಬೆಳ್ತಿಗೆ ಅಕ್ಕಿ, ಆಮೇಲೆ ಬಾಯ್ಲ್ಡ್ ರೈಸ್ ಎರಡು ಗ್ಲಾಸ್ ಹಾಕಿ ನೆನೆಸ್ಲಿಕ್ಕೆ ಹಾಕಿದ್ದೆ. ಅದಾದಮೇಲೆ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ, ನಾನು ಫಸ್ಟ್ ಗ್ರೈಂಡ್ ಮಾಡಿದ್ದು ಸ್ವಲ್ಪ ನೀರಾಗಿತ್ತು, ಅದಕ್ಕೆ ಸೆಕೆಂಡ್ ನಾನು ಗ್ರೈಂಡ್ ಮಾಡಿದ್ದು ಸ್ವಲ್ಪ ಹಾರ್ಡಾಗಿ ಗ್ರೈಂಡ್ ಮಾಡಿದೆ. ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದೆ. ನೆಕ್ಸ್ಟ್ ನಾನು ಬೆಲ್ಲ ತಗೊಂಡೆ. ಬೆಲ್ಲವನ್ನು ಚೆನ್ನಾಗಿ ಗುದ್ದಿ ಒಂದು ಸೈಡಲ್ಲಿ ಇಡ್ತೇನೆ. ಮತ್ತು ಅದಕ್ಕೆ ಇದು ನಮ್ಮದು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಬೆಲ್ಲ ಸಿಕ್ಕಿತ್ತು. ನಾಗರ ಪಂಚಮಿ ಇದರಲ್ಲಿ ನಾವು ಹಾಲು ಹಾಕಲಿಕ್ಕೆ ಹೋಗ್ತೇವಲ್ಲ, ಅದರೊಟ್ಟಿಗೆ ಬೆಲ್ಲ ಸಹ ಬರುತ್ತೆ. ಮತ್ತು ತೆಂಗಿನಕಾಯಿ ಸಹ ಕೊಟ್ಟಿದ್ದರು. ಆ ತೆಂಗಿನಕಾಯಿಯನ್ನೇ ನಾನು ತುರಿದು ಬೆಲ್ಲಕ್ಕೆ ಮಿಕ್ಸ್ ಮಾಡಿದ್ದು. ಐಕು ಒಂತೆ ಏಲಕ್ಕಿಲ ಪಾಡ್ದೆ. ಏಲಕ್ಕಿಲ ಪಾಡ್ದು ಆ ಬೆಲ್ಲನ ಪಾಡ್ದು ಶೋಕು ಗುದ್ದು ದೀತೆ ತುಲೆ. ಅಂಚೆನೆ ಐಕ್ ಇತ್ತೆ ಅಲ್ಪ ದೇವಸ್ಥಾನ ನಮ್ಮ ನಾಗ ಪೇರ್ ಮೈಪೆರೆ ಪೋದಿತ್ತತೆ, ಅಲ್ಪ ತಾರಾಯಿ ತಿಕ್ಕದಿತ್ತುಂಡು. ಆ ರಡ್ಡ್ ಗಡಿ ತಾರಾಯಿ ಶೋಕು ಪೆರೆದು ಒಂಜಿ ಇಡೀ ತಾರಾಯಿ, ಒಂದು ಫುಲ್ ಇಡೀ ತೆಂಗಿನಕಾಯಿಯನ್ನು ದೇವಸ್ಥಾನದಲ್ಲಿ ಸಿಕ್ಕಿದ್ದು ತುರಿದು ಬೆಲ್ಲಕ್ಕೆ ಹಾಕ್ತೇನೆ.
ಇತ್ತೆ ಬೆಲ್ಲ ಪೂರ ಪಾಡ್ದು ಶೋಕು ಅವೆನ್ ಮಿಕ್ಸ್ ಮಲ್ತೊಂದುಲ್ಲೆ. ಮಿಕ್ಸ್ ಮಲ್ತುದು ಅವು ಶೋಕು ಮಿಕ್ಸ್ ಆಯಿ ಬೊಕ್ಕ ಎಂಕುಲು ಇಲ್ಲಡ್ ಐತ ಒಟ್ಟಿಗೆ ಒಂಜಿ ರಡ್ಡ್ ಪುಂಡಿದಾತ್ ಎಂಕುಲು ಉಂದುಲ ಪಾಡ್ದ, ಓ ತಾ ಉಂದು ಸಾರಿ ಬಜಿಲ್ಲ ಪಾಡ್ದ. ಎಂಕುಲು ಇಲ್ಲಡ್ ಏಪಲ ಇಂಚೆನೆ ಮಲ್ಪುನಿ ಬಜಿಲ್ ಪಾಡ್ದು. ಇಜ್ಜಿಂಡ ಬೆಲ್ಲ ಒಂಚೂರು ನೀರಾದ ಪೂರ ಪಿದಾಯಿ ಬರ್ಪುಂಡತೆ, ಐಕ್ ಪೋ ಬೋಡಾದ್ ಎಂಕುಲು ಬಜಿಲ್ ಪಾಡ್ಂಡ ವಡೆಗೆ ಉಂದಾಪುಂಡು, ಬೆಲ್ಲ ಪಿದಾಯಿ ಬರ್ಪುಜಿ ಇಂದ ಪನ್ಪಿನ ನೆಕ್ಕ್. ನಾವು ಅದಕ್ಕೆ ಸ್ವಲ್ಪ ಅವಲಕ್ಕಿ ಸಹ ಹಾಕಿದ್ದೇವೆ, ಯಾಕಂದರೆ ಈಗ ಇಲ್ಲದಿದ್ದರೆ ಮಾಡುವಾಗ ಹೊರಗೆ ಬರುತ್ತೆ ಬೆಲ್ಲದೊಟ್ಟಿಗೆ. ಈಗ ಇದಕ್ಕೆ ಎಲೆಗೆ ನಾವು ಹಚ್ಚುವ ಕರ್ದಿಟ್ಟದ್ದು. ಈಗ ಚೆನ್ನಾಗಿ ಕರೆಕ್ಟಾಗಿ ಹಚ್ಚಬೇಕು ಅದನ್ನು. ನಾನು ಸ್ವಲ್ಪ ಉದಾಸೀನ ಮಾಡಿದೆ, ಯಾಕಂದರೆ ನನಗೆ ಹೋಗಿ ಬಂದು ಸಾಕಾಗಿತ್ತು, ಹಾಗಾಗಿ ನಾನು ಅಷ್ಟು ಚೆಂದಾಗಿ ನೀಟಾಗಿ ಮಾಡಲಿಲ್ಲ. ನೀಟಾಗಿ ನೀಟಾಗಿ ಹಾಕಿದರೆ ನಿಮಗೆ ಯಾವುದು ಸಹ ಹೊರಗೆ ಬರುವುದಿಲ್ಲ. ಮಿಡ್ಲಲ್ಲಿ ಹಾಕಿ ಅದಕ್ಕೆ ಕರೆಕ್ಟಾಗಿ ಕ್ಲೋಸ್ ಮಾಡಬೇಕು, ಆಚೆ ಈಚೆ ಕರೆಕ್ಟಾಗಿ, ಆವಾಗ ಹೊರಗೆ ಬರುವುದಿಲ್ಲ. ಅಂದರೆ ಪೂರಲ ಪೂರ ನೆಕ್ಕಲ ಬಂದನ್ ಪೂರ ಪಾರ್ದು ನಮ್ಮ ಬೆಲ್ಲ ತಾರಾಯಿ ಪೂರ ಪಾರ್ದು ಮಿಕ್ಸ್ ಮಲ್ತದ್ದು ದೀತೆ ತುಲೆ. ಯಾನ್ ಮಾತ್ರ ಒಂತೆ ಉದಾಸೀನ ಮಲ್ತೊಂಡೆ, ಸರಿಟ್ ದೀತಿಜಿ, ಒಟ್ರಾಸಿ ದೀದ್ ಬುಡಿಯೆ, ದಾಯೆ ಪಂಡ ಎಂಕ್ ಒಂತೆ ಬಚ್ಚಿದ್ಲೆ ಇತ್ತುಂಡು. ಹಾಗೆಯೇ ನಾವು ಇಡ್ಲಿ ಮಾಡುವ ಪಾತ್ರೆಯಲ್ಲಿ ಅದನ್ನು ಇಟ್ಟಿದ್ದೇನೆ ಬೇಯಲಿಕ್ಕೆ. ನೋಡಿ ಈಗ ಬೆಂದಿದೆ, ಒಂದು ಹಾಫ್ ಆನ್ ಅವರ್ ಬೇಕು ಅದು ಬೇಯಲಿಕ್ಕೆ. ಅರ್ಧ ಗಂಟೆ ಆದಮೇಲೆ ಅದು ಬೆಂದಿದೆ. ನಾನು ಕರೆಕ್ಟಾಗಿ ಇಡದ ಕಾರಣ ಅದು ಸ್ವಲ್ಪ ಹೊರಗೆ ಬಂದಿದೆ ನೋಡಿ. ಅದು ನಾವು ನೀಟಾಗಿ ಇಟ್ಟರೆ ಹೊರಗೆ ಬರುವುದೇ ಇಲ್ಲ, ಅದು ಅಷ್ಟು ಚೆನ್ನಾಗಿರತ್ತೆ. ನಾನು ಸ್ವಲ್ಪ ಉದಾಸೀನ ಮಾಡಿ ಸ್ವಲ್ಪ ಹಾಳು ಮಾಡಿಟ್ಟೆ, ಆದರೆ ಟೇಸ್ಟಿ ತುಂಬ ತುಂಬಾ ಚೆನ್ನಾಗಾಗಿತ್ತು. ನೋಡಿ ಪ್ಲೇಟಿಗೆ ಹಾಕಿ ತೋರಿಸ್ತಾ ಇದ್ದೇನೆ, ಚೆನ್ನಾಗಾಗಿದೆ, ಟೇಸ್ಟ್ ಸಹ ಚೆನ್ನಾಗಾಗಿದೆ. ನೀವು ಸಹ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೇ ಪೂರ ಪ್ಲೇಟಿಗೆ ಪಾರ್ದ್ ತೋಜ್ಪಾವೊಂದುಲ್ಲೆ. ಎನ್ನ ಒಂಚೂರು ಪೂರ ಪಿದಾಯಿ ಬೈದುಂಡು, ದಾಯೆ ಪಂಡ ಯಾನ್ ಮಲ್ಪುನ ರೀತಿಡ್ ಮಲ್ತಿಜಿ, ಯಾನ್ ಒಟ್ರಾಸಿ ಒಂಚೂರು ಉದಾಸೀನ ಮಲ್ತದು ಪೂರ ಪಿದಾಯಿ ಬತ್ ಬಟ್ ಟೇಸ್ಟ್ ವೈಸ್ ಬಾರಿ ಟೇಸ್ಟ್ ಆತುಂಡು. ನಿಕುಲು ವರ ಇಲ್ಲ ಟ್ರೈ ಮನ್ಪುಲೆ ನೀನು, ಬಟ್ ನೀಟ್ ಅದು ಮಲ್ತದಿಲ್ಲ. ಪ್ಲೇಟಿಗೆ ಪಾಡ್ದೆಲ್ಲ ತೋಜ್ಪದೆ. ಯಾನ್ ನನ್ನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. Thank you.